ಅವನವನ ನಮ್ ತಿಮ್ಮ ಮನ್ಯಾಗ ಜಗಳ ಮಾಡಿ ಹೋಗ್ಯಾನ, ಎಲ್ಲಿ ಹೋಗ್ಯಾನ? ಏನಾಗ್ಯಾ ತಿಮ್ಮನ್ ನೋಡ್ಯಾನ?
ಬಾರೋ ದೋಸ್ತ, ಯಾಕ ಬಾ ಗಾಬ್ರಿಯಿಂದ ಬಂದಿ? ಯಾಕ ತಿಮ್ಮ ಎದ್ಕೋ ಈ ಕಡೆ ಹೋಗ್ಯಾನಲ್ಲ?
ಇಲ್ಲೋ ಮಾರ, ಮುಂಜಾನೆ ಮನ್ಯಾಗ ಜಗಳ ಮಾಡಿ ಎಲ್ಲಿ ಹೋಗ್ಯಾನ ಹೋಗ್ಯಾನ ಸಿಗವಲ್ಗ್ಯಾನು.
ತೋ ನೋಡು ನೋಡಿ ಹಂಗಾರ ಈ ಕಡೆ ಹೋಗ್ಯಾನ. ನೋಡು ನೋಡಿ ಎಲ್ಲಿ ಹೋಗ್ಯಾನ? ಸುಮ್ಮ ಮನ್ಯಾಗ ಸಟ್ಕೊಂಡ್ ಜಗಳ ಮಾಡಿ ಹೋಗ್ಯಾನ.
ಏನೋ ಮಾರ ಜಗಳ ಮಾಡ್ಯಾನಂತ ಅವ್ರ ಅಪ್ಪ ಫೋನ್ ಹಚ್ಚಿದ್ ನನಗ.
ಹೌದ್ ಹೌದ್, ನೋಡು ನೋಡಿ ಹಂಗಾರ ಅಡಿಸಿ ಮಗ ಎಲ್ಲಿ ಹೋಗ್ಯಾನ?
ನಡಿ, ಅಲ್ಲಿ ಎಲ್ರ ಸಿಕ್ಕರ ಸಿಗ್ಬೋದು, ನಡಿ ನೋಡು. ಮನ್ಯಾಗ ಜಗಳ ಮಾಡಿ ಹುಡುಗ ಎಲ್ಲೆಲ್ಲಿ ಹೊಕ್ಕಾನು ಮಾರ, ಸಿಕ್ಕು ಶಿವಲ್ಲ. ಲಾ ಅವನವನ ತಿಮ್ಮ ಅಲ್ಲಿದಾನ್ಲೇ.
ಲೇ ಮಂಗ್ಯ ಆಡ್ಸಿ ಮನ ಅಲ್ಲಿ ಯಾಕೆ ಹತ್ತಿಲೇ ತಿಮ್ಮ?
ನಾ ಸಾಯಾಕ ಬಂದಿನ ಪೋ.
ಯಾಕ್ಲೇ ಅಂತ ಆಗಲ್ಲ ತಿಮ್ಮ?
ಮನ್ಯಾಗ ಲಗ್ನ ಮಾಡೋಲ್ಗ್ಯಾರ ತಲ್ಯಾಗ ಬಿಳಿ ಕೂದ್ಲ ಆಗತ್ತು.
ಬಾ ಬಾ, ನಿಮ್ಮ ಅಪ್ಪಗೆ ಹೇಳಿ ಮೊನ್ನೆ ಕೋಳಂದಾಗಿಂದ ಒಬ್ಬನ ಬ್ರೋಕರ್ ಕರ್ಕೊಂಡಿ ಬಾ. ಎಂತ ಅತ್ಯಂತ ಹುಡುಗಿ ಹುಡುಕುತ್ತನ ಬಾ ಲೇಪ ಹುಡುಗ. ದೋಸ್ತಿಗೆ ಹೆಚ್ಚಿನ ಐತನ?
ಎಲ್ಲಾ ನಮ್ ಕ್ಲಾಸ್ಮೇಟ್ ಯಾರು ಲಗ್ನ ಅದು, ನಾ ನಿನ್ನ ಲಗ್ನ ಆಗಿಲ್ಲ ಮರ. ನಾ ಸೌತ್ ನಾ ಹೋಗಿ ಹೋರಿ.
ಬಾ ಬಾ ಮಾಡ್ತೀವಿ ಬಾ. ಏನ್ ದೊಡ್ಡ ಕೋಲಂದಾಗಿಂದ ಬಂದಾರ ಅನ್ನಾರ ಬ್ರೋಕರ್ ನೋಡಲ್ಲಿ ಹೆಂಗದಾರ.
ಬೇಡ ಮರ, ಏ ನಮ್ಮ ಅಪ್ಪ ಆದ್ರು ಲಗ್ನ ಮಾಡೋಲ್ಗ್ಯಾನ, ತಲ್ಯಾಗ ಬಿಳಿ ಕೂದ್ಲ ಆಗತ್ತು, ಒಲ್ಯ ಹೋರಿ ನಾವು ಸೌತ್ನ.
ಬಾ ಬಾ, ನಿಮ್ಮ ಅಪ್ಪ ನಿಮ್ಮ ಚರ್ಗಿ ಟಾಣಿ ಮಾಡ್ಯಾರ ಬಾ, ನಿಂಗೆ ಲಗ್ನ ಮಾಡ್ತತ್ತ.
ಏ ತಿಮ್ಮ, ಬ್ರೋಕರ ಬರಾಕತ್ತಾನಂತ, ಒಂದ್ ಇಪ್ಪತ್ತು ಹುಡುಗಿಯರ್ ಫೋಟೋ ತೊಂಬರತ್ತಾನ, ನೋಡಾಕತ್ತಿ ಬಾದ್ರಾಗ.
ನಾವ್ ಅಲ್ಲಿ ಹೋ ಮಾರ, ನೀವು ಸುಳ್ ಸುಳ್ಳು ಹೇಳಿ ಮತ್ ಮನಿಗ್ ಹೋಗಿ ಕರ್ಕೋತೀರಿ ನೀವು. ಮತ್ತ ಅಲ್ಲಿ ನಮ್ಮ ಅಪ್ಪ ಬೂಡ್ತಾನ. ನಾವ್ ಅಲ್ಲಿ ಹೇಳ ಅಲ್ಲಿ ನೀವು ಹೋರಿ ನೋಡ್ರಿ ಅವ್ರನು ಎಂಟು ಮಂದಿ ಫೋಟೋ ನಾವ್ ಅಲ್ಲಿ.
ದೋಸ್ತ, ಹೆಂಗಾರ ಮಾಡಿ ತಳಿಗಳಿಸ್ಬೇಕಲ್ಲ ನಾವು.
ಪ್ಲಾನ್ ಹಾಕ್ಬೇಕಲ್ಲ ಏನ್ರ ಹೆಂಗ ದೋಸ್ತ್, ಹಿಂಗ್ ಬೇಡ, ಹುಡುಗಿಯಾರ ಇವತ್ತು ನೋಡಕ್ ಹೋಗೋಣ ಅತ್ತೆ ಹೇಳ್ಬಿಡೋಣ, ಹೋಗೇ ಬಿಡೋಣ ಈಗಿಂದ ತಗೀಸ್ಬಿಡೋಣ.
ಎಲ್ಲ ಅಲ್ಲಿ ಒಂದಿಗೆ ತಂದಿದ್ದ ಬ್ರೋಕರ್ ಫೋನ್ ಚಿತ್ತ ಬರಾಕ್ತಾನಂತ, ಒಟ್ಟ ತೋರ್ಸಿ ವ್ಯವಸ್ಥೆ ಮಾಡು.
ಹಾ ಆಯ್ತು ಆಯ್ತು, ಕರಿ ತಗೀಸ ನಡ್ಸಿ.
ಲೇ ತಿಮ್ಮ, ನಾವೆಲ್ಲಾ ಪ್ಲಾನ್ ಮಾಡೀವಿ, ಬಾ ನೀ ಒಟ್ಟ ತಳಗ.
ಏ ನಾ ಬರೋದಿಲ್ಲ, ನೀವ್ ಏನೋ ಪ್ಲಾನ್ ಮಾಡ್ರಿ, ನೀವ್ ಸುಳ್ಳು ಹೇಳತ್ರ ನಾ ಬರೋದಿಲ್ಲ ಮರ, ಬರೋದಿಲ್ಲ.
ಲೇ ತಿಮ್ಮ, ನಿನ್ನ ಪಟ್ಟ ಪಟ್ಟಿ ಚಡ್ಡಿ ಮೇಲೆ ಆನಿಗೂ ಬಾ, ನಿನಗ ಸುಟ್ ಮಾಡ್ತೀವಿ.
ಬಾಲಿಯಪ್ಪ ನೀ ಕೈ ಮುಗಿಯಂದ್ರೆ ಬಾಲಿಯಪ್ಪ ನೀ ಕಾಲ್ ಮುತ್ತೀವಿ ಬಾ, ಲಘು ಬಾ, ಮಾಡ್ತೀವಿ ಬಾ.
ಒಟ್ ನಮ್ಮ ಮ್ಯಾಲ ನಂಬಿಕೆ ಐತಿಲ್ಲ, ಬಾ ನೀ.
ನಿಮ್ ಕಿಮ್ಮತ್ ಕೊಟ್ರ ನಾ ಬರ್ತೇನೆ ನಿಮ್ ದೋಸ್ತಿ ಸಲಾಗ. ನಾನ್ ಲಗ್ನ ಮಾಡಿಸ್ತಿರಿಲ್ಲ?
ಹಾ ಬಾ ರೋ ದೋಸ್ತ ಬಾ ಬಾ.
ನಾವ್ ಮಾಡ್ತೀವಿ ಬಾ, ನಿಂತ ಮಾಡ್ಸೋ ಜವಾಬ್ದಾರಿ ನಮ್ದ, ಬಾ
ಹಾ ಬರ್ತೇನೆ ತಗೋ.
ಬಾ. ಸಿಂಗ ಬರ್ತಾನ, ಒಟ್ಟ ಸುದ್ದಿ ಮಾಡೋಣ.
ಮಾಡು ನೀ ಮಗ ಲಗ್ನ ಮಾಡು.
ಇವ್ರು ಲಗ್ನ ಮಾಡಿಸ್ತಾರೋ ನಮ್ಮ ಅಪ್ಪನ ಕಡೆ ಇಡಿಸ್ತಾರೋ ಅದ ಗೊತ್ತಾಗೈತಿ.
ಏನ್ ಮಾ ಬಡ್ಸಿ ಮಗ ಅದಾನಪ್ಪ ನಾವು ನೀವು ತಿಮ್ಮ ತಿಮ್ಮ
ಯಪ್ಪ ಪುಣ್ಯ ಆತತ್ ನೋಡಪ್ಪ, ಲಗ್ನ ಮಾಡಿದ್ರ ಪುಣ್ಯ ಆತದ. ನನಗೆ ಏನ್ ಬೇಕಾಗೈತಿ ಮರ, ಎರಡ್ ಆಸಿಗೆ ಅದಾವು, ಪುಣ್ಯ ಆತದ ನೋಡು ಮರ.
ಏನ್ ನಾವಿಲ್ಲ ದೋಸ್ತಲೇ, ಏನು ಆತ್ಮಹತ್ಯೆ ಮಾಡ್ಕೊ ಸತ್ರೆ ನಿನ್ಗೆ ಲಗ್ನ ಆಕತ್ತ?
ಲೇ ನಾವಿಲ್ಲ ನಿನಗ.
ನಾವ್ ಓದಿವಲ್ಲ, ನಮ್ ಎಮ್ಮಿರ ಮಾರಿ ನಿಂಗ್ ಲಗ್ನ ಮಾಡ್ತೀವಿ ಬಾರೋ ದೋಸ್ತ.
ಹ್ಮ್ ಬಾ, ನಿಂದು ಒಟ್ಟ ಸುದ್ದ ಮಾಡ್ತೀವಿ ನಾವು, ಬಾ ನೀ.
ಹ್ಮ್ ನಮ್ಮ ಅಪ್ಪ ಹ್ಮ್ ನಮ್ಮ ಅಪ್ಪಾಗ ವಾಪಸ್ ಲಗ್ನ ಮಾಡಿಸ್ಬಿಡ್ರಿ ಮರ, ಕೈ
ಒಟ್ ನೀ ಏನೋ ಒಟ್ ಲಗ್ನ ಬೇಕಲ್ಲ. ಹಾ ಬಾ ಮಾಡ್ತೀವಿ ಬಾ.
ನಮ್ಮ ಮ್ಯಾಲ ನಂಬಿಕೆ
ಮುಗಿದ್ ಮರ.
ಒಟ್ಟ
ಏ ನಂಬಿಕೆ ಇದ ಮ್ಯಾಗಿತ್ರ ತಳ
ಐತಿಲ್ಲ ನಿನಗ?
ಹೆಣ್ಣು ಕುಡ್ಡ ಇರ್ಲಿ, ಕುಂಟೆ ಇರ್ಲಿ, ಕರ್ಗ ಇರ್ಲಿ, ಬೆಳಗ ಇರ್ಲಿ, ಒಟ್ ನಿಂಗ್ ಲಗ್ನ ಬೇಕಲ್ಲ.
ಬಂದ ಮರ. ಏಯ್ ಒಟ್ ಯಾರು ಒಂದ್ ಹೆಣ್ಣು ಹುಡುಕ್ರಪ್ಪ ನನಗ.
ಹಾ, ಬಾ ಮಾಡ್ತೀವಿ ಬಾ, ಲಗ್ನ ಮಾಡ್ತೀವಿ.
ಒಟ್ಟ ನಿನ್ನ ಸುದ್ದಿ ಮಾಡ್ತೀವಿ ನಿಂದ.
ಸೀರೆ ಅಪ್ಪಗೂ ಮಾಡ್ಕೊಂಡ್ ಬಂದ್ ಬಿಡೋಣ.
ನಡಿ.
ಹಾ ಆಯ್ತ ನಡಿ ಮಾರ.
ಹ್ಮ್
ಯಾದಿ ಮ್ಯಾಗ ಶಾದಿ ಮಾಡಿ ಸೈಕಲ್ ಮ್ಯಾಗ ಗಾದಿ ಹೇರ್ಕೊಂಡ್ ಬಂದ ಬಿಡಾಕತ್ತಿ ಬಾನಿ.
ಹ್ಮ್
ದೋಸ್ತ್ ಎದಿ ಮ್ಯಾಗ ಸೆದಿ ಹೋಗ್ಕೊಂಡ್ ಆರಾಮ್ ಚಂದಂಗ ಬಳೆ ಮಾಡ್ಕೊತ ಹೋಗ.
ನಡಿ.
ಎಲ್ಲಿ ಐತಪ್ಪ ಏನ ಈ ಈ ತಿಮ್ಮಾರ್ ಮನಿ ನೋವು ನಡ.
ಎಲ್ಲೆಲ್ಲಿ ಮುಳ್ಳಾ ಕರ್ಕೊಂಡ್ ಹೊಂಟಾನು.
ಅಲ್ಲಪ್ಪ, ಚಿಕನ್ ಮಟನ್ ಊಟ ಇದ್ದಾಗ ಮನಿಗೆಲ್ಲ ನೆನಪಾಕತಿ, ದಾರಿ ಗೊತ್ತಾಗೋಲಿಕ್ಕೆ ಹೆಂಗೋ ನಿಮ್ಮ. ಬರ್ರಿ ಬರ್ರಿ, ಇಲ್ಲೇ ಐತಿ ಬರ್ರಿ,
ಏ ಲೇಪ್ಪ ಹಿಂಗ್ ಮಾತಾಡ್ತಾನೆ ಲೇಪ್ಪ ಹುಡ್ಗ ಇವ.
ಇಲ್ಲೇ ಐತಿ ನಮ್ಮ ಮನಿ, ಬರ್ರಿ.
ನಡಿ ಮರ ನಡಿ.
ಏನ್ ಲೇ ತಿಮ್ಮ, ನಿಮ್ಮ ಮನ್ಯಾಗ ಯಾರು ಇಲ್ಲ ಅಲ್ಲ, ನಿಮ್ಮ ಅಪ್ಪ ನಿಮ್ಮ ಎಲ್ಲಿ ಯಾರ?
ಎಮ್ಮಿ ಮೀಸಾಕ್ ಹೋಗ್ಯಾರ.
ಲೇ ತಮ್ಮ, ನಿನ್ ಹೆಣ್ ನೋಡಕ್ ಹೊಂಟತಿ, ನೀ ಏನ ಮಾಡಕತ್ತಿ ಮಾರ? ನೀವು ಅರ್ಬಿ ಹಾಕೋಗ ಅರ್ಬಿ.
ಓ ಲೇ ತಿಮ್ಮ, ಏನ್ ನೋಡಕ್ ಹೋಗ್ಬೇಕು? ಹೋ ತಯಾರ ಹೋಗ್, ಬಡ ಬಡ ಹೋಗ
ನಂಗೆ ನೆನಪ ಇಲ್ಲ ಅದ. ನೋಡ್ ನನಗೆ ಹೆಂಗ್ ನೋಡಕ್ ಹೊಂಟ್ರದ ಯಪ್ಪ.
ಹಾ ಬಡಗನ ಅರ್ಬಿ ಹಾಕೋ
ಹೋಗ ಪಾಟ್ನ ಹೋಗ ಹೋಗ ಹೋಗ, ಪೌಡ್ಗಿ ರಚೋ ರೆಡಿಯಾಗ ಹೋಗ, ಸುಣ್ಣಪ್ಪನ ಹಸ್ಕೊ ಮುಖಕ್ಕೆ ಹೋಗ.
ಆಯ್ತು ತಿರಿ, ಹಾಕೊಂಬರ್ತೀನಿ. ಯಪ್ಪ, ನಮ್ಮ ಹುಡುಗರು ಲಗ್ನ ಮಾಡ್ತಾರತ್ತ, ಮಕ್ಕಳ ತಕ್ಕೊಂಡ ಹೋಗಿ ಹೆಣ್ಣು ನೋಡಿ ಬರ್ತೀನಿ ಮರ. ಹೌದು, ರೆಡಿ ಆದ್ ನಾವು ಹೋಗ್ರ ಏನು?
ತಿಮ್ಮ ರೆಡಿ ಆಯ್ತು
ಹ್ಞೂ ಹ್ಞೂ
ಹಿಂಗ ಅಂದೆ
ಹಿಂಗಲ್ಲೇ ಮಂಗೆ ಆಡ್ಸ್ಕೊಂಡ ಹುಡುಗಿ ಚಾ ಕೊಡಕ್ ಬಂದಿ, ಹುಡುಗಿ ತಗ ಚಟ್ ಕಪ್ಪು ಚೀರ ಬಡದಾಕಿ ಬಾಳಿ ಅಡ್ಸ್ಕೊಂಡ ಕುಂದ್ರ ಬಾಯಿ.
ಕುಂದ್ರಿಲ್ಲ ತಗೋ ಪೌರು ಸ್ವಲ್ಪ ಪೌರಿ ಹಚ್ಚು.
ನಿಮ್ಮ ಮಯಕ ಹಾಕೊಂಡ್ ದೋಸ್ತ. ಲೇ ಹಚ್ಲೆ ಚಲೋ ತಂಗ ಹಚ್ಲೆ, ನಿಂಗಾರ ಗೊತ್ತದಲ್ಲ ಅಂತೂ ಹುಚ್ಚತ್ ಗಾಡಿ ನೋಡಿ ಹಚ್ ಚಲೋ ತಂಗ ಹಚ್, ಬಿಡ ಬಿಡ ಹಚ್ಚ.
ಏ ಹಸ್ನ ಹಸ್ನು
ತಿಮ್ಗೆ ಒಟ್ಟು ಹಣ್ಣು ಸಿಕ್ಕರೆ ಸಾಕು ಒಟ್ಟು, ಅವ ಸಿಕ್ಕರೆ ನಿಂಗೆ ಸಿಕ್ಕಂಗಲ್ಲ, ನಿಂದ ಲಗ್ನ ಆದಂಗ.
ಅದೇನು?
ಬೇಗ ತಡಿ ಹೌದು ದೋಸ್ತ, ಹುಡುಗಿನ ಎದ್ರ ಇವ್ನ ಮ್ಯಾಗ ನಿಂತಾರ.
ಹಾ ಹೌದನ?
ಹೇಳಿ ತೇಮ ನಡಿ ಮನಗಾಡ ಹುಡುಗಿಯಾರ ಇಲ್ಲ, ಹುಡುಗಿಯಾರ ಅವ್ನು ಲಗ್ನ ಬಾ ನೀನು.
ಹಾ ಹೀರೋ ಹೀರೋ ಕಣ್ಣ ಕಾಣಕತ್ತಿ ನೋಡಿ ಈಗ.
ಹಾಂ, ತಡಿ ತಡಿ ಮರ, ಒಳಗೆ ಹೋಗಿ ಬರ್ತೀನಿ ತಡಿ ಅಟ್ಟ.
ಅಲ್ಲೇ ಹೋಗುನ್ ಬಾ.
ಈ ತಿಮ್ಮ ಹೆಣ್ಣಂದ್ರೆ ಎಟ್ರ ಹುರ್ಬಕ್ಕನು ತಮ್ಮ, ಹೆಂಗೆ ಹೋ ದೋಸ್ತಿ ಹೆಣ್ಣರ ಏನು ಹತ್ತು ಲಗ್ನ ಹಾಕ ಏನು ಒಂದು ಹಾಕನ ಲೇಪ ಏನೋ ಬರೋಲ್ಲ, ಎಷ್ಟು ಬರೀ ಇಪ್ಪತ್ತು ಬರೋ ಹೋಕ್ಕನ ಒಳಗೆ ಬರ್ತಾನೆ, ಹೊರಗೆ ಹೋಕ್ಕನ ಒಳಗೆ ಬರ್ತಾನೆ.
ಸೊ ಸಾಕಾಯ್ತು ಲೇ ತಿಮ್ಮ ಬಾ ಲೇಪ, ಎಷ್ಟೊತ್ತದ?
ಬಂದ್ ತಡಿ ಓ ಮರ, ಬಂದ್ ತಡಿ, ನಡ್ರಿ ಹೋಗು ನಡ್ರಿ.
ಹ್ಮ್ ಬಾ ಬಾ ನಗ ಬಾಗ್ಲಾಕ್ ತಡಿ ಮಾರ.
ಹಕ್ ಹಕ್ ಮತ್ತೆ ತಿಮ್ಮಾರ ಮನೆಯನ್ನು ಎಲ್ಲ
ಇವ್ರು ಇವ್ರಿಗೆ
ಹ್ಞೂ ಹೌದು, ಮೊದ್ಲ
ತೊಗೊಂಡು ಹೋಗೋಣ. ತಿಮ್ಮ ನಿಮ್ಮ ಮನೆಯವ್ರ ರೊಕ್ಕ ಪಕ್ಕ ಬಾದ ಯಾರು ತೊಗೊಂಡು ಯಾರ ಪಟ್ನ
ಚಾವಿಲೇ
ಚಾವಿ ಇರ್ಲಿ ಬರ್ರ ಮರ, ಲಗ್ನ ಮೊದ್ಲು ಮೊದಲು ನಂಗೆ ಲಗ್ನ ಹತ್ತೈತಿ, ನೀವು ಚಾವಿ ಅಂತ.
ಬಾ ಬಾ ಲಗ್ನ ಮಾಡ್ಕೊಂಬಂದಾಗ ಕಾಟ ಪಟ ಹೋಯ್ತು ಅಂದ್ರೆ ಇಡುಂಬ ಒಳಗೆ.
ಲಗ್ನದ.
ಏಯ್ ಏ ಸುಮ್ರೆ ನನ್ನ ಎದಕ್ಕೆ ಲೇ ನಾನು ಲೇ ನಾನು ಹೆಂಗ್ ನೋಡಕ್ ಹೊಂಟ್ರಿ?
ಏ ಹುಡುಗಿ, ಏ ಹುಡುಗಿ, ಎಷ್ಟ್ ಐತ ನಿನ್ನ ರೇಟ್?
ನನ್ ರೇಟ್ ಕೇಳ್ತೀರ ಲೇ? ಎಲ್ಲಿ ಅಲ್ಲಿ ಅವ್ರು? ನಾನು ಹುಡುಗಿ ನೋಡಕ್ ನಾನು ಕರ್ಕೊಂಡ್ ನಮ್ಮ ಹುಡುಗರು ಇವ್ರು ನೋಡಿದ್ರೆ ರೇಟ್ ಎಟ್ಟು ಇವ್ ಮರ ಸಾಕ್ ಟಾವೆಲ್ ಬ್ಯಾಡ ಬರ್ತೀರಿ ಇವ್ ಮರ ನೋಡ ಮತ್ತೆ ಹೆಂಗ್ ಗಂಟು ಬಂದ್ ಬಿಡ್ತಾರ. ನಾನು ಹುಡುಗಿ ನೋಡ್ಲಾರ ನನ್ನ ನೋಡಿ ಬಿಡ್ತಾರ. ಆ ಇವ್ರು ಬೇಡ ಬರ್ತೀರಿ ಇವ್ರು.
ಅಂತೂ ಅಂತೂ ತಮ್ಮ ಹೆಣ್ ಮಾಡಾಕ ಹೊಂಟೇವಪ್ಪ. ಬ್ರೋಕರ್ ಅಂತೂ ಬಂದ್ ನಿಂತಾರ.
ಲೇ ನಾಗ್ಯಾ, ಏನೋ ಹೊಲಸ್ ವಾಸನೆ ಬರಾಕತ್ತಿಲ್ಲ, ಇಲ್ಲಿ ಸತ್ತಾರ್ಗತೆ.
ಓ ಇಲ್ಲೇ ಎಲ್ಲಿ ಬರಾತತ್ ನೋಡ್ಲಿ ಯಪ್ಪ. ತಿಮ್ಮ ಏನ್ ತೋ ಬಂದಿ ಅಲ್ಲಿ?
ಹ್ಮ್ ನೋಡು
ತೋ ಮಕ್ಕಕ್ಕೆ ಬಡ್ದಿಲ್ಲ ಯಪ್ಪ, ತೋ ಹೋಗಿ ಮೊದಲ.
ಲೇ ತಿಮ್ಮ, ಇದೇ ಲೇ ಒಂದ್ ಕಾಲ ಬೂಟ ಒಂದ್ ಕಾಲ ಚಪ್ಪಲ ತೊಂಬಂದಿ.
ಇವೇ ತಿಮ್ಮ ಒಂದ್ ಹೆಣ್ಮಕ್ಳು ಗಂಡ್ಮಕ್ಳು ಹಾಕ್ ಬಂದ ಅಲ್ಲಿ ಊಚ ತಿಮ್ಮ ಎಂತ ಆದ್ಲಿ ಇದು ಯಾಗೇಡಿ.
ಥೋ
ಅಲ್ಲಿ ನಮ್ಮ ಮನಿ ಮುಂದ್ ಬಿಟ್ಟು ನೀ ಅಟ್ಟು ಒಂದೊಂದ್ ನಾಯಿ ತಗೊಂಡ್ ಹೋಗ್ಬಿಟ್ರ ಮತ್ತೆ ಬ್ಯಾಡ ಹೊಡ್ದಾವು.
ಹಾಕೋ ಹಾಕೋ ಶಾಣೆ ಅದಿ ಹಾಕೋ.
ನಡಿ ನಡಿ ಮಾರ ನಡಿ ಮೊದಲು.
ಏನ್ ತ್ಯಾಪರ ಹಡ್ಸಿಗಾಳದಿ ಯಪ್ಪ ನೀ.
ಲಗ್ನ ಮಾಡಿಸ್ ಲಗ್ನ.
ಮಾಡಾಕತ್ತಿ ನಡಿ, ಲಗ್ನ ಮಾಡ್ತೀವಿ ನಡಿ.
ತಿಮ್ಮ ಕರೆ ಹೇಳಿ ಜಳಕ ಗಿಳಕ ಮಾಡಿ ಬಂದಿಲ್ಲ, ಹೊಲಸ್ ವಾಸನೆ ನಾರತತ್ಲೇ ಇಲ್ಲಿ ಸತ್ತಾರ್ಗತೆ.
ಒಂದು ಸಬ್ಕಾರ ಖಾಲಿ ಆಗುವಂಗ ಹಚ್ಕೊಂಡಿನ ಮನಗಂಡ ನನಗ ಸಬ್ಕಾರ ಇದು ಮಾಡಿಸಿ ಮಾಡ್ಸ್ಕೊಂಡ್ ಬಂದಿನ. ಸಬ್ಕಾರ ಒಟ್ಟು ಖಾಲಿ ಆಗೋ ಮಟ್ಟ ಹಚ್ಕೊಂಡ್ ಬಂದಿನ.
ತಿಮ್ಮ ಸಬ್ಕಾರ ಯಾವ ಸಬ್ಕಾರ? ಲಕ್ಷ ಸಬ್ಕಾರ ಏನ ದೊಡ್ಡ ಸಬ್ಕಾರ?
ಏ ಅದ್ ದೊಡ್ಡ ಸಬ್ಕಾರ ಐತಿ, ಎಲ್ಲಾ ಇಂಜಿನಿಯರ್ ಐತಿ, ಎಲ್ಲಾರು ಹಚ್ಕೋತಾರಂತ ನಾನು ಹಚ್ಕೊಂಡ್ಬಿಟ್ಟಿನಿ.
ಹ್ಮ್
ಮನಗಂಡ ಐತೆ ಸಬ್ಕಾರ, ನೀವು ಹಚ್ಕೋರಿ, ನೀವು ಬೆಳಗಾಕಿ ನೋಡ್ಲಿ ಹೆಂಗ್ ಬೆಳಗಾಗೀನಿ.
ಸಾಬೂಣದಲ್ಲಿ ಅದು ಏನೋ ಹೊಲಸ್ ವಾಸನೆ ನಾರತತ್ ನೋಡು, ಇಲ್ಲಿ ಬಡಿಯಾತತೆ.
ಏನ್ ಲೇ ಕೆಟ್ಟ ಹೊಲಸ್ ಸ್ಮೆಲ್ ಬರತತ್ ಲೇಪ ತಿಮ್ಮ, ಏನ್ಲೇ ಇದು?
ಶೇಂಟ್ ಇರ್ಬೇಕು ನೋಡದ, ಶೇಂಟ್ ಇರ್ಬೇಕು, ಶೇಂಟ್ ಹಚ್ಕೊ.
ಯಾ ಶೇಂಟು ದೋಸ್ತಿ ಇದು? ದೇಶ ಎಲ್ಲಾರು ಶೇಂಟ್ ಸುತ್ತೈತಿಪ್ಪ ಅದು ಹುಚ್ಚದು ಯಾವ್ಲಿ ತೆಪ್ಪರ ಹಡ್ಸಿಕೊಂಡ.
ಏ ಡೇಟ್ ಡಿಬರ್ ಆಗಿದ್ ಸೇಂಟ್ ಹೊಡ್ಕೊಂಡೇನು ಲೇ, ಯಾವ ಹೊಲಸ್ ನಾರಾಕತ್ತ ಹುಡುಗಿರಿಗೆ ಒಲ್ಲೆ ಅಂದಾಳ ನೋಡಕ್ಕೆ.
ಹೊರದೇಶದ ಅಂತ್ರ ಸಂಗ್ಯಾಗ ಹುಸುಳಿ ಮಗ ಹತ್ತು ಸಾವಿರ ಕೊಟ್ಟನಿ. ಶೇಂಟ್ ಹೆಂಗೈತಿ ನೋಡ್, ಘಮ ಘಮ ನಾರ್ತತೆ. ಮಿಯಾ ಕಲಿಪ ಹೊಡ್ಕೋತಾಳ, ಮಿಯಾ ಕಲಿಪ ಶೇಂಟಿಗೆ.
ಅವ ಬಹು ಸುಳೆ ಮಗ, ಅವತ್ತ ನೀವ ಬಹು ಸುಳೆ ಮಗ, ನಡಿ ಬಾ.
ನೀವ ಬಾ ಹೋಗ್ತಾರ ಅಲ್ಲೇ ತೆಪ್ಪರ ಹಡ್ಸಿಕೊಂಡ.
ಸಂಜಿಲ್ಲ ಹೆಂಗ್ ಕೊಡ್ತಾರಲ್ಲ ಮರ.
ತಿಮ್ಮ, ಆ ಸೇಂಟ್ರಿ ಎಂತದಿತ್ತಿಲ್ಲ ಅದು, ಡೆಬ್ಬಿ ಎಂತದಿತ್ತು ಡೆಬ್ಬಿ.
ಮುಂದ ಸ- ಹಂಗ ಸ್ಪ್ರೇ ಹೊಡಿದು ಉದ್ದ ಪೈಪ್ ಕೊಟ್ಟಾರ, ಅದ್ರ ಮ್ಯಾಗ ಜೊಂಡಗಾ ಚಿತ್ರ ಐತಿ, ಮೀಸಿದಾವ ಅದಕ್ಕ.
ಏ ಶೇಂಟ್ ಅಲ್ಲಿ ಯಾವ್ದ ಜಿರಿಗದ ಶೆಟ್ದಿ ಮೈ ತುಂಬ ಹೊಡ್ಕೊಂಡ ಕುಡಿದ್ರ ಕುಡಿ ನಿಗಿರಿ ಹೊಕ್ಕಿ ನಡಿ ಕೈತಿ ನಡಿ ತೆಗಿಲಿ ತಿಮ್ಮ ಬಡ್ ತೆಗಿ.
ಹಗ್ಗೋ ಥೂ, ಅಲ್ಲೇ ಒಂದ ಸೇಂಟಿಂದು ಕೊಡ್ಸ್ಕೊಂಡ್ ಹೋಗುನು, ಹೊಡ್ಕೊಂಡ್ ಹೋಗುನು.
ಹುಟ್ರು ಗುಣ ಹ ಹ ಹ ಹ.
ಏ ಅಮ್ಮ ಬಡ್ಸಿಕೆ ಹಂಗಲ್ಲ ಅದ, ಹುಟ್ಟುಗುಣ ಸುಟ್ರು ಹೋಗಂಗಿಲ್ಲ.
ಹ್ಮ್ ಅಲ್ಲ ಅಲ್ಲ ದೋಸ್ತ್, ತಿಮ್ಮನ್ ಬ್ರೋಕರ್
ಗೋ ಏನ್ ಹೇಳ್ತೀರಿ
ಹುಡುಗಿ ಲಗ್ನ ಮಾಡಿ ನೋಡ್ರಿ ಅಪ್ಪ.
ಬಂದಂಗ ಆತು ದೋಸ್ತ. ಫೋನ್ ಹಚ್ಚ ನನಗ ಬರತ್ತ ದಾರ್ಯಾಗ
ನೀನ? ಅಲ್ಲ ಬಟ್ ಬಿಡದನ ತಡಿ, ಇದನ್ನ ಚೀಪ.
ಫೋನ್ ಹಚ್ಚ ಕೊಡ.
ಆ ಹುಡುಗಿಯರ ಮನೆಗ್ ಹೋದಾಗ ಹಿಂಗ್ ಬಟ್ ಇಟ್ಕೊಳಕ್ ಹೋಗ್ಬೇಡ, ಇದನ್ನ ಇಟ್ಕೋ.
ಹಾ ಹಿಂಗ ನೀಟಾಗಿ ನಿಂದ್ರಿ ಹಿಂಗ. ಹಾ ಹಿಂಗ್ ಮಾಡಿ ಹಿಂಗ.
ತಗೋ ಹಿಡ್ಕೋ
ಹಾ
ಇನ್ನೆಲ್ಲಿ ತಗೋಲಿ?
ಚೀಪ, ಇಲ್ಲೇ ಇಟ್ಕೋ ನಡಿ.
ಹಾ ನಡಿ ದೋಸ್ತ. ಬ್ರೋಕರ್ ಏನ್ ಬಂದಂಗ ಆತಪ್ಪ ನೋಡು, ಫೋನ್ ಹಚ್ಚಂಗ.
ಥೋ ಬ್ರೋಕರ್ ಯಾವ ಹೊತ್ತಾತವಂಗ ಹೇಳಿ ಇನ್ನ ಬರೋಲ್ಲಗ್ಯಾನ.
ಸುಮ್ಮ ಡಿಸೆಂಟ್ ಆಗಿ ಬಾ.
ಯಾರೇ ಕೂಗಾಡಲಿ, ಊರೇ ಹಾರಾಡಲಿ, ಇವ್ರವ್ರು ಫೋನ್ ಹಚ್ತಾರ ಅಡಿಸಿ ಮಕ್ಕಳು ಬಾ ಬಾ ಅಂತೇಳಿ. ರೊಕ್ಕ ಕೊಡುದಿಲ್ಲ, ಪಕ್ಕ ಕೊಡುದಿಲ್ಲ, ಗಾಡಿನೂ ಮಾಡುದಿಲ್ಲ. ಹೆಣ್ಣರ ನೋಡ್ಬೇಕಂತಾರ, ಯಾವಾಗಾರ ನೋಡ್ತಿದಾರ ಅಡಿಸಿ ಮಕ್ಳು ಇವ್ರು ಅವ್ರು ಇವ್ರು.
ಏನು ಒಂದ್ ತಟಕಿಲ್ಲ.
ಏನಾರ ತೋರ್ಸಂತಾರ ಮಕ್ಳು, ಕಾರ್ ಗಾಡಿ ತರ್ಸಾರಲ್ಲ ಬಿಡ್ರಲ್ಲ ಸೊಳೆ ಮಕ್ಳು. ಕುಂದಿಲ್ಲ ನಮ್ಮ ಸಾಕೆಲ್ಕ ಅವನವನಾಡ ಎಲ್ಲಿ ಹಾಸ್ತೀನೋ ಯಾರಿಗೆ ಬಿಡ್ತೀನೋ ಒಂದು ಗೊತ್ತಾಗೋಲ್ಲ ನಮ್ಗೆ. ಇವ್ರವ್ರ ಅಡ್ಸಿ ಮಕ್ಕಳು. ಏ ಸರ್ಲೆ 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 ಸರ್ಲೆ
ಏ ಏ ಏ ಬ್ರೋಕರ್,
ಅಯ್ಯೋ
ಓ
ಯಾಕ್ರಿ ಬ್ರೋಕರ್ ಸಾಹೇಬ್ರ ಯಾರ್ರಿ?
ಇವ್ರು
ಏ ಬ್ರೋಕರ್ ಬರು ಟೈಮ್ ಟೈಮ್ ಆನಂದಿದ.
ನೀವ್ ರಂಗಪ್ಪ ಹುಡುಗರು ಎಲ್ಲದಾನೋ ಹುಡುಗ ಯಾರ?
ಇಲ್ಲ ಇವ ನೋಡ್ರಿ.
ಯಾ ಇವ
ನೀವೇನು ಜಾತ್ರೆ ಪುಗ್ಗ ಮಾರೋದನಲ್ಲ.
ಏಯ್ ತಿಮ್ಮ, ನಮಸ್ಕಾರ
ಮದ್ವೆ ಹೋಗ್ಕೋತಾರ ಮೊದ್ಲ ಟಿ ಸಿ ಕಳಿಸ್ತಿದ್ಯಲ್ಲ ಮಾರ ನಂದ.
ಎಲ್ಲಿ ಬಿಡ ತಿಮ್ಮ, ನಮ್ಮ ಹುಡುಗದಾನ ನಮಸ್ಕಾರ ಮಾಡೋರ್
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ನಿನಗ ಅಪ್ಪ ಏನ್ ನೋಡುದ?
ಹಾ ಇವ್ರಿಗೆ ನೋಡ್ರಿ.
ಹ್ಮ್ ಬರ್ರಿ.
ನೋಡ್ರಿ ಸ್ವಲ್ಪ ಹೊತ್ತ.
ರೊಕ್ಕ ವ್ಯವಸ್ಥಾ ವ್ಯವಸ್ಥಾ
ಏ
ಏ ಅದನ್ ಬಿಡ್ರಿ, ನಾವ್ ಮಾ ವ್ಯವಸ್ಥೆ ಮಾಡ್ತೀವಿ.
ಇಟ್ಟಿರ್ಲ ಮತ್ತ. ಹಾ ಮತ್ತ ನಾವ್ ಹಂಗ ತೋರ್ಸೋ ಮಂದಿ ಅಲ್ಲ ಮತ್ತ ಹೇಳಿಬಿಟ್ಟಿವಿ ಹೇಳಿಲ್ಲಪ್ಪ.
ಏ ನಾವ್ ಯಾವ್ದಾರ ವ್ಯವಸ್ಥೆ ಮಾಡ್ತೀವಿ ನೋಡ್ರಿ.
ಹಾ ಬೇಕ್ ಮತ್ ನಮ್ಗ ನೋಡಿಲ್ ರೊಕ್ಕ ಸೈಕಲ್ ತೊಗೊಂಬಂದಿವಿ ನಾವು ಮತ್ತೆಲ್ಲ.
ನೀವು ಸೈಕಲ್ ತೊಗೊಂಬಂದ್ರಿ ಏನ?
ಹ್ಞೂ ರೀ ತಡ್ರಿ, ಅಲ್ಲಿ ಇಲ್ಲೇ ಹಚ್ಚಿ ಬರ್ತೀನಿ ತಡ್ರಿ, ನಾನು ಇಲ್ಲೇ ಹಚ್ಚಿ ಬರ್ತೀನಿ ಹೋಗೋಣ.
ಏ ನಮ್ದು ಒಂದ ಗಾಡಿ ಐತಿ. ಏ ಬ್ಯಾಡ್ರಿ, ನಮ್ದು ಒಂದ ಗಾಡಿ ಐತಿ.
ಹ್ಞೂ
ನೀವು ಇಬ್ರು ಇದ್ರ ನಡ್ರಿ, ನಾವು ಗಾಡಿ ತೊಗೊಂಬರ್ತೀವಿ.
ಹ್ಞೂ ಬಾ ಬಾ ಹತ್ತ ಬಾ. ಹಿಂದ ಹತ್ ಹಿಂದ ಹಿಂದ ಏ ಹಿಂದ ಹತ್ತಲಿ.
ನಂಗೆ ಅಂಜಿಕ್ ಬರ್ತಾ ಮರ ಅಲ್ಲ.
ಅವ್ನು ಏನು ಗಂಟೆ ಬಿದ್ದಾನ ಲೇಪ ಇವ್ರು. ಹ್ಞೂ ಏನು ಅವನು ಒಂದು ಬ್ರೇಕ್ ಒಂದಿಲ್ಲ ನಮ್ಗೆ, ಮುಂದೆ ಕೂತ್ ಬಿಡ್ತಾನೆ ನೀವು ಹುಡುಗ. ಹುಡುಗ ಹುಡುಗ
ಬ್ರೋಕಲ್ ಅಂಕಲ, ಹುಡುಗಿ ತಿಂಡಿಲಿ ಇರ್ಬೇಕು ನನಗ.
ಹೇಳಪ್ಪ. ಹುಡುಗಿ ಹುಡುಗಿ ಥರ ಅದಳ ಬಾಳೆ ಉತ್ಸಾಹ ನೋಡಾಕತ್ತ ಬಾ. ಹುಡುಗಿ ಹುಡುಗಿ ಥರನ ಅದಾಳ.
ರಕ್ಷಿತ್ ರಕ್ಷಿತಾ ಮಂದನಾಥ ಇದ್ರನ ಆಗುಲ್ಲ.
ಆಯ್ತಾಳ ಮಗನ, ಮನಗನ ಐತಿ ಬಾ ಹುಡುಗಿ.
ಚೂಟಿರ ಕೆಂಪು ಕಾಣ್ಬೇಕದ.
ಹಾಂ ಹಾಂ ಕೆಂಪ ಕಾಣತ್ ನಿನಗೆಲ್ಲ.
ಯಾವತ್ತ ತೊಗೊಂಬಾರ ನಾವ್ ನಿಂತ ಎಲ್ಲೈತಿ ಅವ್ರ ಮನಿ?
ಅಲ್ಲಿ ನಡಿ, ಅಲ್ಲಿ ಮುಂದೆ ಐತಿ, ಮುಂದೆ ನಡಿ
ನೀವೊಂದು ಸೈಕಲ್ ಮೋಟ್ರ ತೊಗೊಂಬಂದಿಲ್ಲ, ನೀ ಸೈಕಲ್ ತೊಗೊಂಬಂದ ಇನ್ ಮುಂದ.
ನಡಿ ನಡಿ ಮರಿ, ಅಲ್ಲೇ ಐತೆ ಮುಂದೆ ಐತಿ ಕಾಣತ್ತಲ್ಲ ಅದ ಮನಿ ನೋಡ.
ಹಾ ಆಯ್ತು ಆಯ್ತಳ.
ನಡಿ ಮಗನ ನಡಿ ನಡಿ, ತೋರಿಸ್ತೀನಿ ನಡಿ ನಿನಗೆ.
ಇದ ಮನೆಯ
ಇದ ಮನಿ ನೋಡ, ಹೆಂಗೈತಿ ಮನಿ?
ಏ ಚಲೋ ಐತಪ್ಪ, ಹುಡುಗಿ ಚಲೋ ಅದ.
ಹಾಂ ಲೇ ಈಗಿನ ಕಾಲದಾಗ ಹುಡುಗಿ ಸಿಕ್ಕರೆ ಸಾಕಾಗೈತೆ ಮಗನ. ನಿನಗೆ ಏನು ರಕ್ಷಿತ ಮಂದನ ಬೇಕ ನಮ್ಮ ಮಗನ?
ಅದನ್ನ ತೋರ್ಸ್ ನಡಿಯೋ ಮರ.
ಹಾಂ ಅದನ್ನ ತೋರಿಸ್ತೀನಿ ನಡಿ. ತೆಗಿತಿದ್ರಿ ಇದ ಮನಿ ನೋಡ, ಎಲ್ಲೈತ್ ನೋಡ.
ಥೂ ಏನು ಬ್ರೋಕರ್ ಮನಿ ಮನಗಂಡೈತಿ?
ಇಳಿ ಕುಂದ್ರ ಇಲ್ಲೇ ನಿನ್ನ ಮತ್ತ ಹುಡುಗಿ ನೋಡ್ತೀವ ಅಲ್ಲೇ.
ತೆಮ್ಮನ್ ಹಸಿಬಿ ತೆಗಿತಾರ್ರಿ ಬ್ರೋಕರ್ ಅಂದ್ರ
ಇದೊಂದು ನನಗೆ ಹಾಕಿದ್ಯಾ ಮಗನ?
ನಿಂದಿಲ್ರಿ ಅದ.
ನಂದ ನಡಿ ನಡಿ.
ನಾ ಮಾಡಪ್ಪ.
ಏನ್ರಿ ಬ್ರೋಕರ್ ಸಾಹೇಬ್ರ, ಮನಿ ಒಳಗೆ ಯಾರು ಇದ್ದಂಗ ಕಾಣವಲ್ರು?
ಅದಾರ ಬಾ, ಒಳಗೆ ಅದಾರ, ಒಳಗೆ ಇರ್ತಾರ ಅವ್ರು. ಬಾ ಹೋಗುಂಬರ್ರಿ.
ಜಲ್ದಿ ಕರೀರಿ, ನನಗೆ ಮೈಯೆಲ್ಲ ಚುಟು ಚುಟು ಅನ್ನಾಗತಿ.
ಏ ಹಂಗ ಅನ್ಬಾರ್ದು ನಡಿ.
ಲೇ ಬಾಲೇ, ಏನು ಚುಟು ಚುಟು ಮಗ ನಿಂದ? ತಡಿ ನಾ ಕರಿತೀನಿ ತಡಿ.
ಏ ನಾ ತಿಳಿಯೋ ಮರ.
ಯಾರ್ರಿ?
ಏ ನಾರಿ ನಾರಿ.
ಯಾವ ಹುಡುಗ್ರಿ?
ಏ ನಾನು ಹುಡುಗಿ ನೋಡಕ್ ಕರ್ಕೊಂಬಂದಿದ್ದು
ಓ ಹೌದ್ರಿ, ಬರ್ರಿ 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 ಬೀಗ್ರ, ಬರ್ರಿ ಬರ್ರಿ
ನಡಿ ಬಾರ್ ಬಾ
ಬರ್ರಿ ಬರ್ರಿ ಬೀಗ್ರ, ಇಲ್ಲಿ ಕುಂದ್ರ ಬರ್ರಿ, ಕೂಡು ಬರ್ರಿ ಬರ್ರಿ.
ನಡಿ ಬಾ, ಆಸಾಗತ್ತ ನಡಿ ಕುಂದ್ರ ನೋಡ್ರಿ ಬರ್ರಿ.
ಕುಂದ್ರಿ ನೀವು, ಕುಂದ್ರಿ ಬರ್ರಿ
ಹಿರಿಯರ ಇಲ್ಲಿ ಬರ್ರಿ, ಹಿರಿಯರ
ಏ ನಡಿ ಏ ಇಲ್ಲೇ ಬರ್ರಿ.
ಬರ್ರಿ. ಎಲ್ಲಿ ತೋರಿ ಕುಂದ್ರಿ.
ಇಲ್ಲಿ ಇಲ್ಲಿ ಬರ್ರಿ.
ನಡ್ರಿ ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ.
ಬರ್ರಿ ಬರ್ರಿ ಕೂಡ್ ಬರ್ರಿ ಕೂಡ್ ಬರ್ರಿ.
ಇಲ್ಲಿ ಬರ್ರಿ ಬರ್ರಿ.
ಯಾರು ದೊಡ್ಡರಿಲ್ಲಪ್ಪ?
ಅದಾರ ಒಳಗ ಅದಾರ.
ಅಪ್ಪ ಒಳಗದಾರ?
ಹ್ಞೂ ಹಾಂ ಅದಾರ.
ಕರಿ.
ಅಪ್ಪ ಇಲ್ಲಿ ತಂಗಿ ನೋಡಕ್ ಬಂದಿದಾರ ಬಾ.
ರೀ ಬ್ರೋಕರ್ ಸಾಹೇಬ್ರ, ಏನ್ರಿ ನೀರ್ ಇದ್ರಾಗ ಕೊಟ್ಟಾರ ನಮ್ಗ?
ಏ ಸುಮ್ಮರಿ, ಇವ್ ಹೆಣ್ಣು ಕೊಡ್ದ ದೊಡ್ಡದೈತಿ ಈಗ, ಇವ್ನ ಮಕ್ಕಕ್ಕೆ ಯಾರು ಕೊಡ್ತಾರ್ರಿ ಈಗ? ತಡ್ರಿ,
ಏನ್ ಬಿಡ್ರಿ, ಎಲ್ಲ ಇಂಥದ್ರ ಕೊಡ್ತಾರ್ರಿ ನಮ್ನೇನ.
ಇಂಥದ ಕೊಟ್ಟಿದ್ದು ದೊಡ್ಡದೈತಿ ಈಗ, ಕುಡಿಸ್ರ ಅವ್ನ್ ನೀರು.
ಕೊಡಿ ಕೊಡಿ ಅಪ್ಪ ನೀರು ಕುಡಿ. ಏಮ್ಮ ಕುಡಿ, ನೀರು ಕುಡಿ.
ಏ ನಮ್ಮ ಹುಡುಗನ ಮನುಷ್ಯರ ಮಾಡ್ರಿ, ದನಗಿನ ಮಾಡ್ರಿ ಅಪ್ಪ ನೀವು.
ಇರ್ಲಿ, ನಾ ಎಲ್ಲ ಮಾಡ್ತೀನಿ, ನಾ ಎಲ್ಲ ಮಾಡ್ತೀನಿ ಸುಮ್ಮರಿ.
ಇಲ್ರಿ. ಹಾಂ ಇಲ್ರಿ, ಸ್ವಲ್ಪ ಹುಡುಗಿ ಕರೆಸ್ಬಿಡ್ರಿ, ಜಲ್ದಿ ನೋಡಿ ಬಿಡೋಣ್ರಿ.
ಆಯ್ತು, ಹುಡುಗಿ ಕರೆಸ್ತೀನಿ, ನಾ ಮಾಡ್ತೀನಿ ಗಪ್ರಿ.
ಹುಡುಗ ಕರ್ಸಾಕ ಅವ್ರ ಅಪ್ಪಾರ ಈ ಕಡೆ ಬಾಳ್ ಮಾಡತ್ತಾರ, ಹುಡುಗ ಹುಚ್ಚಿಗೆ ಅಂತ ತಿಳ್ಕೊಬೇಡ್ರಿ.
ಸುಮ್ ಸುಮ್ ಮಾಡಿ ಸುಮ್ ಸುಮ್.
ಹಾಂ ಮುಗಿಸ್ಬಿಡ್ರಿ.
ಹಾಂ ಆಯ್ತು ಆಯ್ತು.
ಹುಡುಗ ಏನು ಮಾಡ್ತಾನಪ್ಪ?
ಹುಡುಗ ಕೇಗ ನೌಕರಿ ಮಾಡ್ತಾನ್ರಿ, ಎಲ್ಲಿ ಅದ ನೋಡ್ರಿ, ಮಾತಾಡ್ಸ್ರಿ ಬೇಕಾದ್ರೆ.
ನಮಸ್ಕಾರ ಮಾಡ.
ನಮಸ್ಕಾರ.
ಹಾಂ ಹೇಳ ಹೇಳಪ್ಪ.
ನಮಸ್ಕಾರ ಮಾಡಪ್ಪ.
ಮುಂಜಾನೆ ಎಂಟು ಎಂಟು ಗಂಟೆ ಕೇಳ್ತೇನೆ ರೀ, ಚಂಬಿಗೆ ಹೋಗ್ತೇನೆ ರೀ, ಉಣ್ತೇನೆ ರೀ, ಜಾಕ ಮಾಡ್ತೇನೆ ರೀ, ಅಡ್ಡಾಡಕ್ಕೆ ಹೋಗ್ಬಿಡ್ತೇನೆ ರೀ.
ಹಾಂ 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 ಇದೇ ಕೆಲಸ ಪಡಿಂದ?
ಹಾಂ ರೀ.
ಲೇ ತಮ್ಮ, ಉದ್ಯೋಗ ಏನು ಮಾಡ್ತಿ ಕೇಳಿ. ನಾಷ್ಟ ಮಾಡೋದು, ಬ್ರಷ್ ಮಾಡೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಎಲ್ಲಾರು ಮಾಡ್ತಾರ. ನೀನು ಉದ್ಯೋಗ ಏನು ಮಾಡ್ತಿ? ಉದ್ಯೋಗ
ಬ್ಯಾರೆ ತಿಳಿದಿದ್ ನಾಡ್ರಿ ನಾ.
ಲೇ ನಿಮ್ಮವ್ರು ನಮ್ಮ ಮರ್ಯಾದೆ ಕಳಿಬೇಡ್ರಿ ಲೇ, ನಾನು ಊರಾಗ ದೊಡ್ಡ ಅವ ಐತಿ, ಬ್ರೋಕರ್ ಕೆಲಸ ಮಾಡ್ತೀನಿ ನಾನು. ಐತಿ ಲೇ, ಕೈ ತೆಗಸ್ಲೇ ಬಾಯಿಂದ ಒಂದು ಮರ್ಯಾದೆ ಗಡ್ತಿ ತಡ್ಕೋರಿ ಸ್ವಲ್ಪ, ನಾ ಎಲ್ಲ ಮಾಡಿಸ್ತೀನಿ ಅಂತ ಹೇಳಿಲ್ಲ, ನಾ ಮಾಡಿಸ್ತೀನಿ, ಮರ್ಯಾದೆ ತೆಗಿಬಲ್ಲಿ. ಏ ಹೇಳ್ರಿ ಅವಂಗ
ಏ ಅದು ಹೋಗ್ಲಿ ಬಿಡ್ರಿ, ಹೆಣ್ಣು ನೋಡು ಕಾರ್ಯಕ್ರಮ ಮುಗಿಸ್ರಿ. ನಂದು ಹೊಟ್ಟೆ ಹಸ್ತತ್ ಮೊದಲ, ಮುಂಜಾನೆ ನಾನು ನಾಷ್ಟ ಮಾಡಿ ಬಂದಿಲ್ಲ.
ಲೇ ಸುಮ್ ಕೊರಾಕ್ರೆ ಬರ್ತತಿಲ್ಲ, ನಾಲ್ಕು ಮಂದಿ ಮರ್ಯಾದೆ ಆಗುತ್ತಿಲ್ಲ. ಹೋದಲ್ಲ ಬಂದಿಲ್ಲ ಅವ್ರು ತಿನ್ನೋದು ನೋಡ್ತಿಲ್ಲ ಅಪ್ಪ, ಎರಡು ತಿಂಗಳು ತಿಂದೇ ಇರತ್ತಿಲ್ಲ ಆ ಪ್ರಚೋಳ ಮಗ.
ರೀ ಹುಡುಗಿ ಕರ್ಸಿರಿ ನೋಡೋಣ್ರಿ.
ಕಳ್ಸನಪ್ಪ. ಮೊದ್ಲ ಹುಡುಗಿ ಹುಡುಗನ ಬಗ್ಗೆ ಮಾಹಿತಿ ಬೇಕಲ್ಲ. ಅಕ್ಕಂಗೆ ಎಷ್ಟು ಮೈ ಅದಾರ, ಅವ್ರಪ್ಪ ಏನು ಮಾಡ್ತಾನ, ಅವ್ರವ್ವ ಏನು ಮಾಡ್ತಾನ, ಮಾಹಿತಿ ಬೇಕು ಬೇಡ ಅದ್ರ ಬಗ್ಗೆ.
ಹ್ಞೂ
ಸ್ವಲ್ಪ ಅದ್ರ ಬಗ್ಗೆ ಹೇಳ್ರಿ. ಮತ್ತು ಆಸ್ತಿ ಎಷ್ಟೈತಿ, ಹೊಲ ಎಷ್ಟೈತಿ, ಮತ್ತು ಮನೆಗಳು ಎಲ್ಲಿ ಕಟ್ಟ್ಯಾರ, ಮನೆಗಳು ಎಷ್ಟು ಅದಾವ, ಎಲ್ಲ ಮಾಹಿತಿ ಕೊಡ್ಬೇಕಲ್ಲ ಮೊದ್ಲು.
ಹೇಳ್ಸನ್ರಿ ಹೇಳ್ಸನ್ರಿ. ಆ ಹುಡುಗ್ರಿ ಕಂಪ್ಯೂಟರ್ ಅಂಗಡಿ ಹಾಕ್ಯಾನ್, ಹೊಲ ಮಾಡ್ಯಾನ್, ಆ ಕಂಗ್ರೆಸ್ ಅಂಗಡಿ ಹಾಕ್ಯಾನ್, ಇನ್ನ ಏನ್ ಮಾಡ್ಬೇಕ್ರಿ ಮಾಡ್ಬೇಕ್ರಿ?
ನೀನೇನು ಮಾಡ್ತಾನ್ ಮಾಡ್ತಾನ್ ಮಾಡ್ತಾನ್
ನಿಮ್ಮ ಮಗನ ಕೊಟ್ಟರು ಆಕಿನೂ ಮಾಡ್ತಾನ್ ಮಾಡ್ತಾನ್ ಮಾಡ್ತಾನ್.
ಆಕಿನೂ ಮಾಡ್ತಾ.
ಲೇ ಹುಚ್ಚರ್ಸಿಗಂಡ್ರೆ ಏನು ಮಾತಾಡ್ತಿರ್ಲಿ?
ರೀ ಬ್ರೋಕರ್ ಹಂಗೆ ಹೇಳಿಲ್ರಿ ನಮಗೆ. ಮೇಕಪ್ನ ಅಂಗಡಿ ಹಾಕಿ ಕೊಡ್ತೀನಂದ, ಪಾನಿಪುರಿ ಅಂಗಡಿ ಹಾಕಿ ಕೊಡ್ತೀನಂದ, ಹಿಂಗ ನೋಡ್ರಿ ನಮ್ಮ ಬೋಕಪ್ ಸಾಹೇಬ್ರಿ. ತಪ್ಪು ತಿಳ್ಕೊಕ್ ಹೋಗ್ಬ್ಯಾಡ್ರಿ.
ಹೌದ್ರಿ ಮಕ್ಕಳ್ರ, ಭಾಳ ಚೆನ್ನಾದ್ರ ಬಿಡಪ್ಪ ನೀವು. ಮತ್ತೆ
ಕಳಸ್ರಿ, ಏನಾರ ಕಳ್ಸ್ರಿ ನೋಡೋಣ್ರಿ ಮೊದಲ.
ಯವ್ವ ಮಗಳ ಬಾ ಯವ್ವ, ಯವ್ವ ಚಾ ಕೊಡವ ಅವ್ರಿಗೆ.
ಈಕೆ ನೋಡಪ್ಪ ಹುಡುಗಿ.
ಈ ಕಡೆ ಕುಂದ್ರಿ, ಬಗಲ್ ಕುಂದ್ರಿ.
ಏನಪ್ಪ ಮಗಳ ಇಷ್ಟ ಆಗ್ಲಿಲ್ಲಪ್ಪ?
ಏನಪ್ಪ ಹುಡುಗಿ ಇಷ್ಟ ಆತಿಲ್ಲ?
ಹುಡುಗಿದಟ್ಟ ಮಕಾರ ತೋರಿಸ್ರಿ.
ತೋರ್ಸಲ್ಲ, ಮಕ ತೋರ್ಸಲ್ಲ, ಹಂಗೆ ಇಷ್ಟಪಡ್ತಾನ ಹುಡುಗ.
ಏ ತಮ್ಗೋಳ, ನಮ್ಮ ಕಡೆ ಮದುವೆ ಆಗೋ ಮಟ್ಟ ಮುಖ ತೋರ್ಸೋ ಪದ್ಧತಿ ಇಲ್ಲ ನಮ್ಮ ಕಡೆ.
ಇದೆಂತ ಪದ್ಧತಿ ರೀ? ಹುಡುಗಿ ಮಕ ನೋಡಿಲ್ಲ ಏನಿಲ್ಲ, ಕರ್ಗ ಬೆಳಗ ಅಂತಂದ್ ನಾ ಏನು ನೋಡಿಲ್ರಿ.
ಲೇ ಮೇಕಪ್ ಗೀಕಪ್ ಖಾಲಿಯಾಗಿರ್ಬೇಕು ಅವ್ರ ಮನ್ಯಾಗ, ಅದಕ್ಕ ಮಕ ಮುಚ್ಕೊಂಡಿರ್ಬೇಕು ಅವ್ರು. ತೋರಿಸ್ತಾರ ನಿನಗೆ ಸುಮ್ಮರ.
ನಿಮ್ಮ ಮಕ ತಗೊಂಡು ಏನ್ ಮಾಡಲ್ಲ, ಅವತ್ತು ಲಗ್ನ ದಿವ್ಸ ನೋಡಕತ್ತ ಏನ್ ಮಕ ನೋಡ್ತಿ? ಇರ್ಲ ಸುಮ್ಮ.
ಯಾಕ್ಲೆ ರಾಡ್ಯಾ, ನನಗೇನು ಮೇಕಪ್ ಮಾಡ್ಕೊಂಡ್ಲ ಅಂದ್ಯಾ? ನಮ್ಮಪ್ಪ ರಗಡ್ ತಂದಿಟ್ಟಿರ್ತಾನಲೇ ಕಿಲೋ ಗಂಟ್ಲೆ.
ಯಾವ ಮಗಳ ಸುಮ್ರಿ ಬೇ.
ಏನಪ್ಪ ಹುಡುಗಿ ಓಕೆ ಆತ ನಿನಗ?
ನಾಕಿಂದ ಏನು ಇನ್ನ ನೋಡೇ ಇಲ್ಲ, ಹುಡುಗಿ ಹೆಂಗ್ ಹೋಗ್ಬೇಕತ್ತಪ್ಪ?
ಲೇ ತಿಮ್ಮ, ನಮ್ಮೂರಾಗಂತೂ ನಿನಗೆ ಯಾರು ಹೆಣ್ಣು ಕೊಡಂಗಿಲ್ಲ, ಸುಮ್ ಕೊಡಾಕತ್ತಾರ, ಸುಮ್ ಹೂ ಒಂದ್ ಆಗ್ಬಿಡ.
ಎಲ್ಲಾ ನಿಮ್ ಮ್ಯಾಗ ಬಿಟ್ಟಿ ನೋಡಪ್ಪ, ಇನ್ ಮುನುಗಿಸ್ತಿರೋ ತಿಳಿಸ್ತಿರೋ ಎಲ್ಲಾ ನಿಮ್ ಕೈ ಕೊಟ್ಟಿ ನೋಡಪ್ಪ ಈಗ.
ಆತ ಎರಡು ಮಾಡ್ತೇವೆ.
ನಾವ್ ಒಂದ್ ಹಂತಕ್ಕೆ ಸೇರಿಸ್ತೀವಿ ನಿನ್ನ.
ಆಯ್ತಳ್ರಿ, ನಾ ಕೇಳ್ತೀನಿ ತಡ್ರಿ ಕಾಕಾರ, ಮುಂದಿನ ಮಾತುಕತೆ ಮಾಡೋಣ ನಡ್ರಿ ಮತ್ತ.
ತಡ್ರಿಯಪ್ಪ, ಹುಡುಗಿನ ಮಾತು ಕೇಳ್ತಾನಿ.
ಅಪ್ಪ, ನಾನು ಅವ ಸೇರಿ ರೋಡ್ನಾಗ ಹೊಂಟ್ರ ಮಂದಿ ಅಕ್ಕ ತಮಾಷೆ ಹೊಂಟ್ರ ಅಂತ ತಿಳ್ಕೊತಾರ. ಅವ ಮೊದ್ಲ ಗಿಡ್ಡ ಅದಾನ ಒಲ್ಲೆ.
ಹಾ ಏನಂದಿ? ನಾ ಗಿಡ್ಡದನಂತ್ಯಾ? ನನ್ನ ತಮ್ಮ ನೋಡಿದ ನೀನ ಬೆನ್ನ ಹತ್ತಿ ಬರ್ತೀನಿ ನಾನು ನಿಂತೇಲಿ.
ಏ ಮಾತಾಡೋದಿಲ್ಲ
ಹುಚ್ಚ ಹುಚ್ಚಪ್ಪ.
ಹುಚ್ಚ ಸುಮ್ಮನೆ.
ಯಪ್ಪ, ಅವ ನೋಡಿ ಹೆಂಗ ಅನ್ನಕತ್ತಾನ.
ಗಿಡ್ಡ ಮೈ ಹೆಂಗೈತೆ?
ಅಲ್ರಿ, ನಮ್ಮ ದೋಸ್ತಗ ಏನಂತ್ರಿ ನೀವು? ಗಿಡ್ಡ ಅಂತ್ರಿ, ಅವ್ಗ ಏನ್ ಕಡಿಮೆ ಐತ್ರಿ? ಏನ್ ಯಾಕೆ ಕೊಡಲ್ಲ ಯಾರ್ದಾರ್ರಿ?
ನಮ್ಮ ಮಗಳ ಒಲೆನಾತ, ನಾವಂತೂ ಕನ್ಯಾ ಕೊಡಂಗಿಲ್ಲ.
ಯಾಕೆ ಕೊಡುದಿಲ್ರಿ? ನಮ್ಮ ಹುಡುಗ ಏನ್ ಕಡಿಮೆ ಐತೆ? ಏನ್ ಬೇಕಾದ್ರೆ ಬೇಕು, ನಿಮ್ಮ ಹುಡುಗ ಬೇಕಾ?
ಅದು ನಮ್ಮ ಮಗಳ ಒಲೆನಾತಪ್ಪ, ನಿಮ್ಗೇನು ಕೊಡಕ್ ಬರ್ತೈತಿ? ಆಕೆ ಪಲ್ಯ ಅದೇ ಮಾಡಲಿ.
ಏನ್ ಕಮ್ಮ ಐತ್ರಿ ಅವಂಗ? ಹುಡುಗ ನೋಡ್ರಿ, ಹುಡುಗ ನೋಡಕ್ ಕೊಡ್ರಿ ನೀವು.
ಏ ಹುಡುಗರು ನೋಡಿ ಏನು ಹಗಲ ಮೇಲೆ ಬಾಯಾಗ ಇಟ್ಕೋತಾನ, ಏಟ್ ಇಟ್ಕೋತಾನ ಬಾಯಾಗ ಅವ?
ಅವ್ ಸಣ್ಣ ಹುಡುಗ ಇದ್ರ ಸ್ವಲ್ಪ ಇದು ಇತ್ರಿ ಅವಂಗ, ಈಗ ಬಿಡಿಸೇನ್ರಿ.
ಅವಾಗಿನ ನೋಡತ್ತೀನಿ ಬರೀ ಬಾಯಾಗ ಇಟ್ಕೋತಾನಪ್ಪ ಬರೀ.
ಏ ಇಲ್ರಿ, ಕೊಡ್ರಿ, ನೌಕರಿ ಐತ್ರಿ ಹುಡುಗ.
ಇಲ್ರಿ.
ನಿಮ್ಮ ಹುಡುಗಿ ಯಾರ ಇಲ್ಲಂದ್ರ?
ಹ್ಞೂ ಆಗಲೇ ನೀ ನೋಡ್ರಪ್ಪ ತಗದ ತೆಗಿತೀಪ್ಪ ನೀ ಹೆಂಗ ಹಂಗ ಹೆಂಗ ಹೆಂಗಪ್ಪ
ಏ ಬ್ರೋಕರ, ನೀ ಯಾರು ಹೇಳು.
ಏ ರೀ ಸಾಹೇಬ್ರ, ನೀವೇ ರೊಕ್ಕ ತಗೊಂಡ್ ಸುಮ್ ಕೂತ್ರಲ್ಲ.
ನಾ ಹೇಳುದ ತಡ್ಕೋರ ಮಾರಾಯ ಒಂದ್ ನಿಮಿಷ,
ನೋಡ್ರ ನೋಡಪ್ಪ, ನಮಗ ಕನ್ಯಾ ಕೊಡಕ್ಕಾಗೋದಿಲ್ಲ.
ಏನ್ರಿ ಸಾಹೇಬ್ರ, ಕೊಡ್ತೀರ ನೀವು ಕರ್ಕೊಂಡ್ರಿ?
ನಿನಗೆ ಇಪ್ಪತ್ತು ಸಾವಿರ ಕೊಟ್ಟ ಎದಕ್ ಕರ್ಕೊಂಡ್ ಬಂದೀವಿ? ಹೇಳಿ ಹೇಳ ಮುಗಿಸ.
ತಡ್ಕೋರ ನಿಮಿಷ ಹೇಳ್ತೀನಿ.
ಏ ನಿನ್ನ ಕಮಿಷನ್ ಸಮ ಇಂಥ ಹುಡುಗನ್ ಕರ್ಕೊಂಬಂದ್ಯಾ?
ಏ ಸುಮ್ರಿ ಸುಮ್
ಕಮಿಷನ್ ಪ್ರಶ್ನೆ ಅಲ್ರಿ, ತಡ್ರಿ. ಏನು ಮಾರ ಎಲ್ಲಿ ಬೇಕಾದ್ರೆ ಹೇಳೋದು ಕಮಿಷನ್ ಗಿಮಿಷನ್ ನಿಮ್ಗೆ ಏನ್ ಹೇಳಿಲ್ಲ ನಾನು.
ನೀವು ಬಿಡ್ಯಾಕ ಹೋಗ, ಬ್ರೋಕರ್ ಬಿಡ್ಯಾಕ ಹೋಗ.
ಏ ಹೆಂಗಾರ ಮುಗಿಸ್, ಮತ್ ಕೊಡಾಕ ಅಂತಲ್ಲ ಕನ್ಯಾ.
ಏ ಕೂರ್ ಕೂರ್ ಕೂರ್
ನೋಡ ನೋಡವನು.
ಏನಾಗೈತಿ ಹಿಂಗ್ಯಾಕ್ ಮಾಡ್ತೀನಿ ನೀನು ಹುಚ್ಚ ಟೈಪ್?
ಕೂರ್.
ಏ ಹಿಂಗ್ಯಾಕ್ ಇಟ್ಕೊಂಡ್ ಬಂದಿರಿ ಇವನ?
ಏ ಅದೇನಿಲ್ಲ, ಸಣ್ಣವಿದ್ದಾಗ.
ಮಾತಾಡ್ರಿ, ಒಟ್ಟು ಹೆಂಗ್ ಕೊಡ್ತೀರಿ?
ಕೊಡ್ಸೋಣ, ನೀನ್ ಎಲ್ಲಿ ಹೋಗೋದಿಲ್ಲ, ನೀನ್ ಹುಡುಗಿ ಕೊಡಿಸ್ತೀವಿ. ಸುಮ್ ಕುಂದ್ರ ನಿಮಿಷ.
ಮತ್ತ ಅವ್ರು ನೋಡಿ ಕೊಡುದಿಲ್ಲತ್ತಾರಲ್ರಿ, ನೀವು ಕೊಡಿಸ್ತೀನತ್ರಿ.
ಇಲ್ಲ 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 ಇಲ್ಲ, ಇನ್ಮ್ಯಾಗ ಕನ್ಯಾ ಕೊಡೋಕ್ಕಾಗೋದಿಲ್ಲ, ಆ ಒಟ್ಟ ಆಗೋದಿಲ್ಲ.
ನೋಡ್ರಿ ಅಪ್ಪ ಹುಡುಗದ.
ಒಟ್ಟ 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 ಬೇಡ, ಒಟ್ಟ ಬೇಡಪ್ಪ.
ಹೆಂಗ ದೋಸ್ತ, ನಮ್ಮ ತಿಮ್ಮಿಗೆ ಏನ್ ಕಡಿಮೆ ಆಯ್ತು?
ಒಂದು ದಿವಸದ ಅಲ್ಲಿದ್ದ ಒಟ್ಟ ಬೇಡ, ನಮ್ಗಳು ಕೊಡಂಗಿಲ್ಲ.
ನಾ ಬಿಡುದಿಲ್ರಿ ಆಕಿನ, ನಾ ತಗೊಂಡ್ ಹೋಗಂದ್ರ ಹೋಗಂಗ್ರಿ.
ನಿನ್ನ ಕೈಲಿ ಲಿಂಗ ಆಗಿಲ್ಲ, ನಾ ಕೊಡಂಗಿಲ್ಲ ನೋಡು. ಏನ್ ಮಾಡ್ತಿ ಮಾಡ್ಕೋ.
ಏನ್ ದೋಸ್ತ, ನಿನ್ ಕೈ ನಿಗುದಿಲ್ಲ ಅಂತ ಶೆಡ್ ಹೊಡೆದು ಗುಡ್ಡ ನಡಗಿಸ್ರಿ.
ದೋಸ್ತ, ನಡೂರಾಗ ಕಡದರ ಕಡಿಲಿ ಹೊತ್ಕೊಂಬಲೆ ಬಿಡಬಾಡಕ್ಕೇನ.
ನಡೂರಾಗ ಕಡದರ ಕಡಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪ ಡಾನಲ್ಲ, ನಾ ಯಾರಿಗೆ ಅಂಜಲ್ಲ.
ಯವ್ವ ಮಗಳೇ, ನೀವು ಒಳಗೆ ಹೋಗಿ, ನಾನು ನೋಡ್ಕೋತೀನಿ ಇವ್ರನ್ನ.
ಆಯ್ತ್ ಬಿಡ್ರಿ, ಹುಡುಗಿಯನ್ ಕೊಡ್ಲಿಲ್ಲ ವಾಟಸ್ತೈತಿ, ಸ್ವಲ್ಪ ನಾಷ್ಟಾ ಕೊಡ್ರಿ, ನಾಷ್ಟಾ ಮಾಡಿ ಹೋಗ್ಬಿಡ್ತೀವಿ ನಾವು.
ಬ್ರೋಕರ್ ಎಂತ ಕರ್ಕೊಂಬಂದಿವು ನಾಷ್ಟ ಗತಿಲ್ದವ್ರು ನನ್ನ ಮಗಳು ಕೊಟ್ರೆ ಹೆಂಗೆ ಸಾಕ್ತಾರ ಅವರು?
ನಮ್ ದೋಸ್ತ ಐವತ್ ರೂಪಾಯಿ ಕೊಟ್ಟ ಬಾಳೆಹಣ್ಣು ತೊಂಬಂದಾನ್ರಿ. ಏನ್ರಿ ನಮಗ್ ಊಟಕ್ಕೆ ಗತಿಲ್ಲ ಅಂತೀರಿ? ನಿಮ್ ಹೆಣ್ಣು ಬೇಡ, ನಿಮ್ ಶ್ವಾಸ ಬೇಡ ರೀ, ಹೊಕ್ಕಿವ್ ನಾವು.
ಹೋರಿ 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 ಹೋರಿ, ನಮ್ಮ ಬಂಗಾರದ ಮಗಳಿಗೆ ವಜ್ರಂತ ಹುಡುಗನ್ ತೊಗೊಂಬರ್ತೀನಿ, ಹೋಗ್ರಿ ನಡ್ರಿ.
ಹೋಗ್ರಿ ಹೋಗ್ರಿ ತೊಂಬರ್ರಿ.
ನಿಮ್ಮವ್ರ ಕಮಿಷನ್ ಕಳೆದ್ರಲ್ಲ ನಂದು ಕಮಿಷನ್
ನಡ್ರಿ ನಡ್ರಿ, ಮೊದ್ಲು ಮೊದ್ಲು ನಡ್ರಿ ಮೊದ್ಲು ನಡ್ರಿ ನೀವು.
ಏ ಎಲ್ಲ ಈ ಬ್ರೋಕರ್ ಐತಿ, ಬರ್ರಿ ಉನ್ನಟ ಜಾಡ್ಸುನು.
ಕಮಿಷನ್ ಕಳೆದ್ರಲ್ಲಿ ನಮ್ದು ನಿಮ್ಮವ್ರ.